Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
D K Shivakumar dinner meeting ವಿಚಾರ, ಡಿನ್ನರ್ ಮೀಟಿಂಗ್ ಬಗ್ಗೆ ಮಾಹಿತಿನೇ ಇಲ್ಲ. ಬೆಳಗಾವಿಯಲ್ಲಿ ಸಚಿವ santosh lad ಈ ಹೇಳಿಕೆ ಕೊಟ್ಟಿರೋದು. ಕ್ಯಾಬಿನೆಟ್ ಮುಗಿಸ್ಕೊಂಡು ಬರೋದು ತಡವಾಯಿತು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ santosh lad ಹೇಳಿದ್ದಾರೆ. ಸೊ ಈ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಂಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅನ್ನುವಂಥ ಪ್ರತಿಕ್ರಿಯೆಯನ್ನ ಕೊಡ್ತಾ ಇರೋದು. ಬೇರೆ ಏನಾದರೂ ಇದ್ರೆ ಕೇಳಿ, ಅದ್ರ ಬಗ್ಗೆ ನನಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಕಾಂಗ್ರೆಸ್ನಲ್ಲಿರುವ ಕೆಲವು ನಾಯಕರು ತಟಸ್ಥರಾಗಿದ್ದಾರೆ. ಆ ಗುಂಪು ಈ ಗುಂಪು ಯಾವ ಗುಂಪಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಮನಸ್ಸೊಳಗೇನೇ ಇದ್ರೂ ಕೂಡ ಹೊರಗಡೆ ತೋರಿಸ್ಕೊಳ್ತಾ ಇಲ್ಲ, ನಮ್ಗೆ ಯಾರ ಸಹವಾಸವೂ ಬೇಡ ಅಂತ. ಆ ಪೈಕಿ santosh lad ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಗಳನ್ನು ಮೊದಲಿಂದಲೂ ಕೊಟ್ಕೊಂಡು ಬಂದಿದ್ದಿಲ್ಲ, ಈಗಲೂ ಕೂಡ ಅದೇ ರೀತಿಯಾಗಿ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮೀಟಿಂಗ್ ಬಗ್ಗೆ ನಂಗೆ ಮಾಹಿತಿನೇ ಇಲ್ಲ ಅಂತ santosh lad ಅವರು ಹೇಳಿದ್ದಾರೆ.
Sir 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 ನಮಸ್ತೆ sir. Sir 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 sir.
ಮಾಹಿತಿನೇ ಇಲ್ಲ ಅಂದ್ರೆ ಮತ್ತೆ ಹೆಂಗೆ ಹೇಳಿ ನಿಮ್ಗೆ?
ಸರ್, ಯಾರು ಬೇರೆ ಕಡೆ.
ಮಾಹಿತಿ ಇಲ್ಲ.
ಸೊ ಅಷ್ಟು ಜನರಲ್ಲಿ ತಮ್ಮನ್ನ ಆಹ್ವಾನ ಮಾಡಿರ್ಲಿಲ್ಲ.
ನನಗೆ ಯಾವುದೇ ರೀತಿಯಾದ ಮಾಹಿತಿ ಇರಲಿಲ್ಲ. ಯಾಕಂದ್ರೆ ನಾನು ಬರೋದಿನ್ನೇ ಲೇಟ್ ಆಯ್ತಲ್ಲ. ಅಸೆಂಬ್ಲಿಯಿಂದ ಕ್ಯಾಬಿನೆಟ್ ಮುಗಿಸ್ಕೊಂಡ್ಮೇಲೆ ಒಂಬತ್ತು ಒಂಬತ್ತುವರೆಗೆ ಬಂದೆ. ಅದಾದಮೇಲೆ ನಾನು ಓಡೋಕೆ ಹೋಗಿದ್ದೆ. I don't.
ಇತ್ತೀಚೆಗೆ ಡಿನ್ನರ್ ಮೀಟಿಂಗ್ಗಳು ಜಾಸ್ತಿ ಆಗ್ತಾ ಇದೆ.
ನೀವು ಬೇರೆ ಏನು ಪ್ರಶ್ನೆ ಕೇಳ್ತಾರೆ, ಇದನ್ನೇ ಕೇಳ್ತಾರೆ. ಬೇರೆ ಏನೋ ಕೇಳಿದ್ರೆ ನಾನು ಅದನ್ನೇ ಹೇಳ್ಬೋದು. ನೀವು ಇದನ್ನೇ ಕೇಳಿದ್ರೆ ನಾನು ಅದನ್ನೇ ಉತ್ತರ ಕೊಡ್ತೇನೆ.
ಅಲ್ಲ, ಒಂದ್ ಕಡೆ ಸಿ ಎಂ ಅವರು ಮೊನ್ನೆ ಅವ್ರಿಗೆ ಬೇಕಾದವ್ರ ಜೊತೆಗೆ ಡಿನ್ನರ್ ಮೀಟಿಂಗ್ ಮಾಡ್ತಾರೆ.
Thank you, you have a lovely day. ಬರ್ತೀನಿ, ನಮಸ್ಕಾರ.
santosh lad ಅವರ ಪ್ರತಿಕ್ರಿಯೆ ಇದು. ನಂಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಬಿಟ್ಟು ಬೇರೆ ಪ್ರಶ್ನೆಗಳನ್ನು ಕೇಳಿ ಇದ್ರ ಬಗ್ಗೆನೇ ಕೇಳೋದಿದ್ರೆ ನನ್ನ ಹತ್ರ ಏನೂ ಉತ್ತರ ಇಲ್ಲ ಅಂತ ಹೇಳಿ have A nice day ಅಂತೇಳಿ ಹೊರಟ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಅವ್ರಿಗೆ ಒಂದಾಗ್ತಿಲ್ಲ. ಇದೇ ಥರದೊಂದು ರೀತಿ ಅಥವಾ ನೀತಿ ಇದನ್ನು ಫಾಲೋ ಮಾಡಿದ್ರೆ ಕಾಂಗ್ರೆಸ್ನ ಎಲ್ಲ ನಾಯಕರು ಮೋಸ್ಟ್ಲಿ ಇಷ್ಟರ ಮಟ್ಟಿಗೆ ಇದು ಹಾದಿರಂಪ ಬೀದಿರಂಪ ಆಗಲ್ಲ ಅಂತ ಕಾಣಿಸುತ್ತೆ. santosh lad ಅವರು ನೋಡಿ, ನೀವು ಈ ಬೆಳವಣಿಗೆ ಆಗ್ತಾ ಇರುವಂಥ ಮೊದಲ ಡೇಯಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾಗಿ ಸಿ ಎಂ ಬದಲಾವಣೆ ವಿಚಾರ ಆಗಿರ್ಬೋದು, ಕುರ್ಚಿ ಕಿತ್ತಾಟದ ವಿಚಾರ ಆಗಿರ್ಬೋದು ಮಾತಾಡಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾರೆ ಅಥವಾ ಅದ್ರ ಬಗ್ಗೆ ಅವ್ರು ತಲೆನೂ ಕೆಡಿಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಒಂದು ರೀತಿಯಾಗಿ ಯಾರ ಸಹವಾಸವೂ ಬೇಡ, ತಟಸ್ಥರಾಗಿರೋಣ, ಯಾವುದೋ ಸ್ಟೇಟ್ಮೆಂಟ್ ಕೊಡೋದು, ಹೈಕಮಾಂಡ್ ನಾಯಕರು ಕೇಳೋದು, ನಾನು ಕೊಟ್ಟಿದ್ದಕ್ಕೆ ಇನ್ನೊಬ್ರು ಇನ್ನೇನೋ ಸ್ಟೇಟ್ಮೆಂಟ್ ಕೊಡೋದು, ಯಾವುದರ ಸಹವಾಸವೂ ಬೇಡ ಅಂತಿದ್ದಂಗೆ ಕಾಣಿಸ್ತಾ ಇದೆ santosh lad ಅವರು. ಅವ್ರ ಇಲಾಖೆ ಅಂತ ಬಂದಾಗ ಫೋಕಸ್ ಮಾಡೋ ಹಂಗೆ ಕಾಣಿಸ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಸರ್, ಸಿ ಎಂ ಪ್ರತ್ಯೇಕವಾಗಿ ಡಿನ್ನರ್ ಮೀಟಿಂಗ್ ಗೊತ್ತಿಲ್ಲ, dk shivakumar ಅವ್ರು ಮಾಡ್ತಿದ್ದಾರೆ ಗೊತ್ತಿಲ್ಲ ಅನ್ನೋದು ಬಿಟ್ಟು ಬೇರೆ ಆನ್ಸರ್ ಇಲ್ಲ.